ಒಬ್ಬ ಜನಪ್ರತಿನಿಧಿಗೆ ವಿಷನ್ ಇದ್ದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಎಂಬುದಕ್ಕೆ ಈ ಒಂದು ಸಂಚಾರಿ ಆರೋಗ್ಯ ಘಟಕವೇ ಸಾಕ್ಷಿಯಾಗಿರುವಂಥದ್ದು. ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರಾದ ಮೇಲೆ ಕಾರ್ಮಿಕರ ಹಿತರಕ್ಷಣೆಗಾಗಿ ಈ ಸಂಚಾರಿ ಆರೋಗ್ಯ ಘಟಕ ಆರಂಭಿಸಿದ್ದಾರೆ. ರಾಜ್ಯಾದ್ಯಂತ ನೂರಾರು ಆರೋಗ್ಯ ಘಟಕಗಳಿದ್ದು ಕಾರ್ಮಿಕರ ಹಿತದೃಷ್ಟಿಯಿಂದಾಗಿ ಈ ಸಂಚಾರಿ ಆರೋಗ್ಯ ಘಟಕ ಕೆಲಸ ಮಾಡ್ತಾ ಇರುವಂಥದ್ದು. ಸೊ ಆರೋಗ್ಯ ಘಟಕದಲ್ಲಿ ಯಾವೆಲ್ಲ ಚಿಕಿತ್ಸೆಗಳು ಸಿಗ್ತಾ ಇದೆ, ಜೊತೆಗೆ ಯಾವ ರೀತಿಯಾದಂತಹ ಅನುಕೂಲಗಳು ಕೂಡ ಕಾರ್ಮಿಕರಿಗೆ ಆಗ್ತಾ ಇದೆ, ಸೊ ಇದೆಲ್ಲದನ್ನ ನೋಡ್ಕೊಂಡು ಬರೋಣ ಬನ್ನಿ. ಕಾರ್ಮಿಕರಂದರೆ ಶ್ರಮಜೀವಿಗಳು. ಕಟ್ಟಡ ಕಾರ್ಮಿಕರಲ್ಲಿ ಸಾಕಷ್ಟು ಅವಘಡಗಳು ಕೂಡ ನಡೀತಾ ಇರ್ತದೆ. ಅಂದರೆ ಗಾರೆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಗಾಯಗಳಾಗ್ತವೆ. ಜೊತೆಗೆ ಮೇಜರ್ ಆದಂಥ ಸಂದರ್ಭದಲ್ಲಿಯೂ ಕೂಡ ಈ ಒಂದು ಸಂಚಾರಿ ಆರೋಗ್ಯ ಘಟಕ ಯಾವ ರೀತಿಯಾಗಿ ಅವರಿಗೆ ಸ್ಪಂದಿಸ್ತದೆ, ಜೊತೆಗೆ ಇಲ್ಲಿ ಯಾವುದೇ ಥರದ ಟ್ರೀಟ್ಮೆಂಟ್ಗಳು ಸಿಗ್ತವೆ ಅನ್ನೋದ್ರ ಬಗ್ಗೆ ಇದ್ರ ಬಗ್ಗೆ ಮಾತಾಡಲಿಕ್ಕೆ ಡಾಕ್ಟರ್ ಕಸ್ತೂರಿ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಮೇಡಮ್, ಮೊದಲನೇದಾಗಿ ಈಗ ಈ ಸಂಚಾರಿ ಆರೋಗ್ಯ ಘಟಕ ಯಾವ ರೀತಿಯಾಗಿ ಕರ್ತವ್ಯ ನಿರ್ವಹಿಸುತ್ತೆ ಅಂತ?
ಇದು ನಾವು ಕಟ್ಟಡ ಕಾರ್ಮಿಕರು ಎಲ್ಲಿರ್ತಾರೋ ಅಲ್ಲಿಗೆ ಹೋಗಿ ಟ್ರೀಟ್ಮೆಂಟ್ ಕೊಡ್ತೇವೆ ಮತ್ತು ಅವರ ಫ್ಯಾಮಿಲಿ ಮೆಂಬರ್ಸ್ಗೂ ಕೊಡ್ತೇವೆ. ಅವ್ರದ್ದು ಕಾರ್ಡೆಲ್ಲ ಎಂಟ್ರಿ ಮಾಡ್ಕೊತೇವೆ ನಾವು ನಂಬರು. ಆ ಕಾರ್ಡಲ್ಲಿ ಯಾರ್ಯಾರ್ದು ನಮ್ಮ ಹೆಸರಿರುತ್ತೋ ಅವ್ರಿಗೆಲ್ಲರಿಗೂ ಫ್ರೀ ಟ್ರೀಟ್ಮೆಂಟು, ಫ್ರೀ ಇನ್ವೆಸ್ಟಿಗೇಷನ್ಸು. ನಮಗೆ ಇನ್ವೆಸ್ಟಿಗೇಷನ್ಸ್ ಏನು ಮಾಡ್ತೀವಿ ಅಂದರೆ ಏಜ್ ಪೀಪಲ್ಸ್ ಯಾರೇ ಇದ್ರೂ ಹಿಮೋಗ್ಲೋಬಿನ್ ಎಸ್ಟಿಮೇಷನ್ ಮಾಡ್ತೇವೆ, ರೆಕಾರ್ಡಿಂಗ್ ಆಫ್ BP ಮಾಡ್ತೇವೆ, ಆಮೇಲೆ ಶುಗರ್ ಎಸ್ಟಿಮೇಷನ್ ಮಾಡ್ತೇವೆ.
ಅಂದರೆ ಈಗ ಮೇಜರಾಗಿ ಕಟ್ಟಡ ಕಾರ್ಮಿಕರು ಅಂದರೆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಗಾಯಗಳು ಜಾಸ್ತಿ ಆಗ್ತವೆ. ಜೊತೆಗೆ ಮೇಜರ್ ಆದಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವ ರೀತಿಯಾದಂಥ ಒಂದು ಟ್ರೀಟ್ಮೆಂಟ್ ಸಿಗುತ್ತೆ ಇಲ್ಲಿ?
ಆ ಪೇಷಂಟ್ಗೆ ಏನಾದರೂ ಸ್ಮಾಲರ್ ವೂಂಡ್ ಆದರೆ, ಸ್ಮಾಲರ್ ಗಾಯ ಆದರೆ ಏನು ನೋಡ್ತೇವೆ. ಅದು ಏನಾದ್ರು ಸೂಚರ್ ಮಾಡಬೇಕು ಅಂದರೆ will suture ಇಟ್ಟು, ಆಮೇಲೆ ಬ್ಯಾಂಡೇಜ್ ಮಾಡ್ತೇವೆ, ಆಮೇಲೆ TT injections ಕೊಡ್ತೇವೆ. ಏನಾದರೂ ಹೈಯರ್ ಸೆಂಟ್ರಿಗೆ ಕೊಡಿಸ್ಬೇಕಂದ್ರೆ will send for the government hospitals. ಅಳ್ಬೇಡ, ಗೊತ್ತಾಯ್ತಾ? ಹಾಂ, ನಾವೆಲ್ಲರೂ ಇದ್ದೀವಿ, ಗೊತ್ತಾಯ್ತಾ? ನಮ್ಮ ಕೈಲಿ ಏನಾಗುತ್ತೋ ಅದು ಸಹಾಯ ಮಾಡ್ತೀವಿ. ಹಾಂ, ಈಗ ಹೆಂಗೂ ಬರೋದು ಗೊತ್ತಾಗುತ್ತೋ ನಿನಗೆ, ಇಲ್ಲಿ ಬಂದು ಕುತ್ಕೋ. ಹಾಂ, ನಮ್ಗೆ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯ ಮಾಡ್ತೀವಿ, ಆಯಿತಾ? ಅಳ್ಬೇಡ.
ಅಂದರೆ ಈಗ ಕಾರ್ಮಿಕರು ಜೊತೆ ಕಾರ್ಮಿಕರ ಕುಟುಂಬಗಳು ಈ ಒಂದು ಸಂಚಾರಿ ಏನು ಆರೋಗ್ಯ ಇದು ವಾಹನ ಬಂದ ಮೇಲೆ ಎಷ್ಟೆಲ್ಲ ಅನುಕೂಲ ಆಗಿದೆ?
ಕುಟುಂಬಗಳು ಹಾಂ
ಅವರು ಇರೋ ಜಾಗಕ್ಕೆ ಬಂದು ನೀವು ಒಂದು ಟ್ರೀಟ್ಮೆಂಟ್ ಕೊಡ್ತಾ ಇರೋದು ಎಷ್ಟು ಅನುಕೂಲ ಆಗಿದೆ ಮೇಡಮ್?
ಹೌದು, ಅವ್ರು ಇರುವ ಜಾಗಕ್ಕೆ ಬರ್ತವೆ. ಅವರೇನು ಇದು ನಮ್ಮನ್ನು ಹುಡ್ಕೊಂಡು ಬರುವ ನೆಸೆಸಿಟಿನೇ ಇಲ್ಲ. ಎಲ್ಲಿ ಕಾರ್ಡ್ ಇರುತ್ತೆ, ಎಲ್ಲಿ ಮಾಡಿದ್ರೆ ನಾವೇ ರೂಟ್ ಮ್ಯಾಪ್ ಹಾಕೋತೇವೆ. ಆಮೇಲೆ will take help of the ಇದು ಡಿಪಾರ್ಟ್ಮೆಂಟ್ನಿಂದ, ನಮ್ಮ ಹೈಯರ್ ಆಫೀಸರ್ಸಿಂದ ತಗೊಂಡು ನಮಗೆ ಎಲ್ಲಿ ಮೇಜರು ಕಾರ್ಡ್ಸು ಸಿಗ್ತವಲ್ಲ ಅಲ್ಲಿಗೆ ಹೋಗ್ತವೆ. ಆಮೇಲೆ ಇಲ್ಲ ಕನ್ಸ್ಟ್ರಕ್ಟೆಡ್ ಏರಿಯಾಗೂ ಕೆಲವು ಸರಿ ಹೋಗ್ತವೆ, ಅಲ್ಲಿಂದಲೂ ಇದು ಮಾಡ್ತವೆ. ನನ್ನ ಸ್ಟಾಫೆಲ್ಲ They are very cooperative and they will give the house visit also. House visit ಮಾಡಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಹೇಳ್ತಾರೆ, ಈ ಥರ ನಿಮಗೆ ಬೆನಿಫಿಟ್ಸ್ ಇದೆ ತೊಗೊಳ್ಳಿ, ಈ ಥರ ಟ್ರೀಟ್ಮೆಂಟ್ ಹಾಕ್ತೇವೆ, ಒನ್ಸ್ ಇನ್ 15 ಡೇಸ್ ಬರ್ತೇವೆ, ಇಲ್ಲ ಒನ್ಸ್ ಇನ್ ವೀಕ್ ಬರ್ತೇವೆ, ಎಲ್ಲ ಕರೆಕ್ಟಾಗಿ ನಾವು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಬರ್ತಾರೆ. ಇಲ್ಲಿ ಬಂದಾಗಲೂ ನಾವೆಲ್ಲರೂ ಇನ್ಸ್ಟ್ರಕ್ಷನ್ ಕೊಡ್ತೇವೆ.
ಈ ಸಂಚಾರಿ ಆರೋಗ್ಯ ಘಟಕಕ್ಕೆ ಬಂದಂತಹ ಕಾರ್ಮಿಕರಿರ್ಬೋದು, ಅವ್ರಿಗೆ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಒಂದು ಸ್ಪಂದನೆ ಸಿಗುತ್ತೆ ಇಲ್ಲಿ?
ಅಲ್ಲಿ ಚೆನ್ನಾಗಿ ಸ್ಪಂದನೆ ಮಾಡ್ತಾ ಇದ್ದಾರೆ. ಯಾಕಂದರೆ ಅವ್ರಿಗೆ ಟೈಮ್ ಇರಲ್ಲ ಕಾರ್ಮಿಕರಿಗೆ ಹೋಗಿ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ಅಥವಾ ES ಹಾಸ್ಪಿಟ್ಲಿಗೆ ಹೋಗಿ ವೇಟ್ ಮಾಡಿಕೊಂಡು treatment, they have to waste one full day waste ಮಾಡುತ್ತೆ. ಇಲ್ಲಲ್ಲ, ಒಂದು 10 ಮಿನಿಟ್ಸಲ್ಲೇ if they enter ಅವ್ರದ್ದು ರಿಜಿಸ್ಟ್ರೇಷನ್ ಆಗುತ್ತೆ, ಆಮೇಲೆ BP record ಆಗುತ್ತೆ, ಆಮೇಲೆ ಶುಗರ್ ರೆಕಾರ್ಡ್ ಮಾಡ್ತೀವಿ. These are the basic. ಅಕಸ್ಮಾತ್ ಅದು depending upon the sugar, depending upon the BP ಎಲ್ಲ ನೋಡಿಬಿಟ್ಟು ನಾನು ಅವರಿಗೆ ಏನು ಟ್ರೀಟ್ಮೆಂಟ್ ಹಾಕಬೇಕು, whether ಇದು we can control by food ಅಥವಾ ಟ್ರೀಟ್ಮೆಂಟ್ ಹಾಕಬೇಕು ಏನು ಅಂತಂದು ಹೇಳಿಬಿಟ್ಟು ಟ್ರೀಟ್ಮೆಂಟ್ ಹಾಕ್ತೇವೆ. ಅರ್ಧ ಲೀಟ್ರ್ ನೀರು ಕಾಯಿಸ್ಕೊ, ಅದಕ್ಕೆ ಅಡುಗೆ ಸೋಡಾ, ಉಪ್ಪು, ನಿಂಬೆಹಣ್ಣು ನೀರು ಎಲ್ಲ ಹಾಕೊಂಡು ದಿನ ಕುಡಿಬೇಕು. ಬಿಟ್ಟು ಖಾಲಿ BP ಇದಾಗುತ್ತೆ. ಹಾಂ ಹಾಂ.
ನೆಕ್ಸ್ಟ್ ಮೇಡಮ್, ಫರ್ದರ್ ಏನಾದ್ರು ಮೇಜರ್ ಇನ್ಸಿಡೆಂಟ್ ಆದರೆ ಸೊ ಅವ್ರಿಗೆ ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ನೆಕ್ಸ್ಟ್ ಯಾವ ರೀತಿಯಾದಂಥ ಪ್ರೊಸೀಜರ್ ಇರುತ್ತೆ?
ಇನ್ನೇನು ಹೈಯರ್ ಸೆಂಟರ್ಸ್ ಅಂದರೆ will send for the government hospital, district level ಹಾಸ್ಪಿಟ್ಲಿಗೆ ಕಳಿಸ್ತೇವೆ, not for private hospitals.
So ಇಲ್ಲಿ ಮೆಡಿಸಿನ್ ವಿಚಾರಕ್ಕೆ ಬಂದರೆ ಯಾವ ರೀತಿಯಾದಂತಹ ಮೆಡಿಸಿನ್ಸ್ ಅವೈಲೇಬಲ್ ಇದೆ ಇಲ್ಲೆಲ್ಲ?
ಇಲ್ಲಿ ಡಯಾಬಿಟಿಸ್ಗೆ ಟ್ರೀಟ್ಮೆಂಟ್ ಇದೆ. ಅವರು ಏನಾರು ಬಾರ್ಡರ್ ಲೈನ್ ಇದ್ದರೆ with diet they can control. ಅದನ್ನು ಕ್ಲೀನಾಗಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತಾನೆ, what are the precaution they have to exercise ಮಾಡೋದು, what type of food they have to take, how they have to take the food ಎಲ್ಲ ಕರೆಕ್ಟಾಗಿ ಅವ್ರಿಗೆ ಅಡ್ವೈಸ್ ಮಾಡ್ತಾನೆ. If they got a day ಆದರೆ ಏನಾದರೂ ಬಾರ್ಡರ್ ಲೈನ್ ಇದ್ದರೆ they can control by ಇದು ಫುಡ್ಡಿಂದಲೇ ಕಂಟ್ರೋಲ್ ಮಾಡ್ಕೋಬೋದು. ಅದನ್ನೆಲ್ಲ ಕ್ಲೀನಾಗಿ ಅವ್ರಿಗೆ ಅರ್ಥ ಆಗಂಗೆ ಹೇಳ್ತಾರೆ.
ಈಗ ಸಾಕಷ್ಟು ಜನ ಕಾರ್ಮಿಕರು ಅಂದರೆ ಈ ಕಟ್ಟಡ ಕಾರ್ಮಿಕರು ಇರ್ತಾರೆ, ಸಾಕಷ್ಟು ಡಸ್ಟ್ ಎಲ್ಲ ಇರುತ್ತೆ, ಸೊ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಇರುತ್ತೆ ಮೇಡಮ್. ಸೊ ಅವರಿಗೆಲ್ಲ ಯಾವ ರೀತಿ ಅಂತ ಒಂದು ಮನವರಿಕೆ ಮಾಡುವಂಥ?
ಅವ್ರಿಗೆ ಮನೆಯವ್ರಿಗೆ ಏನು ಮಾಡ್ತೀನಿ ಅಂದರೆ, ನೀವು ಎಲ್ಲೇ ಕೆಲಸ ಮಾಡಿ, ಏನೇ ಕೆಲಸ ಮಾಡಿ, ಮನೆಗೆ ಹೋದ ತಕ್ಷಣ ಎಲ್ಲ first you have to take a bath, that is very important. Bath ಆದಮೇಲೆ ಅವರು ಮನೆ ಒಳಗೆ ಮಕ್ಕಳ ಜೊತೆಗೆ ಮಿಕ್ಸ್ ಆಗೋದು ಅಥವಾ ಊಟ ಮಾಡೋದು ಎಲ್ಲ ಮಾಡಬೇಕು. That is best controlling of infections ಎಲ್ಲ. ಆಮೇಲೆ ಡಸ್ಟ್ ಗಿಸ್ಟ್ ಇದ್ದರೆ ಸ್ಕಿನ್ ಅಲರ್ಜಿ ಆಗುತ್ತೆ. ಅದೆಲ್ಲ ಯಾರೇ ಕಟ್ಟಡ ಕಾರ್ಮಿಕರಾಗಲಿ ಅಥವಾ ತೋಟದಿಂದ ಬಂದಿರೋರಾಗಲಿ, ಹೊಲದಿಂದ ಬಂದಿರೋ, first they have to take a bath, ಅದು ವೆರಿ ಇಂಪಾರ್ಟೆಂಟ್.
ಸೊ ಈಗ ನೀವೇ ಹೋಗ್ತೀರಿ, ಈಗ ಇದೇ ಒಂದು ಸಂಚಾರಿ ವಾಹನ ತೆಗೆದುಕೊಂಡು ಹೋಗ್ತೀರಿ, ಕಟ್ಟಡ ಕಾರ್ಮಿಕರಿಗೆ ಹೋಗ್ತೀರಿ. ಹೋದಂಥ ಸಂದರ್ಭದಲ್ಲಿ ಕಾರ್ಮಿಕರ ರೆಸ್ಪಾನ್ಸ್ ಯಾವ ರೀತಿ ಇದೆ? ಅಂದರೆ ಅವರೇ ಬರ್ತಾರೆ, ವಾರಂಟಿಯರಿಗೆ ಬರ್ತಾರೆ, ಹೇಗೆ ಮೇಡಮ್?
ಕೆಲವರು ವಾಲಂಟಿಯರಾಗಿ ಬರ್ತಾರೆ, ಬರ್ದೇ ಹೋದರೆ ನಮ್ಮ ಸ್ಟಾಫೆಲ್ಲ ಹೋಗಿ ಅವ್ರು ಕನ್ವಿನ್ಸ್ ಮಾಡಿ ಹೇಳ್ತಾರೆ, ಇಲ್ಲಿ ಡಾಕ್ಟ್ರ್ ಇದ್ದಾರೆ, ಟ್ರೀಟ್ಮೆಂಟ್ ಸಿಗುತ್ತೆ, ನೀವು ಬನ್ನಿ ಎಲ್ಲ ಮಾಡಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಕರ್ಕೊಂಬರ್ತಾರೆ.
ಸೊ ಹೇಗಿದೆ ಮೇಡಮ್ ಈಗ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಕೆಲವರು
ರೆಸ್ಪಾನ್ಸ್ ಚೆನ್ನಾಗಿದೆ ಅವರಿಗೆ. They are ತುಂಬ they are happy. ಯಾಕಂದರೆ ಇವರಿಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಫುಲ್ ಡೇ ಸ್ಪೆಂಡ್ ಮಾಡಬೇಕು, ಏನು ಇದು ಮಾಡೋಕ್ಕಲ್ಲ. ನಾವು ಯಾವ ಫಿಕ್ಸ್ಡ್ ಟೈಮಿಂಗ್ಸು, ಆಮೇಲೆ ಫಿಕ್ಸ್ಡ್ ಡೇ ಹೇಳಿರ್ತೀವಿ ನಾವು, ಇಷ್ಟು ಗಂಟೆಗೆ ಇಷ್ಟು ಬರ್ತೀವಿ. ಈಗ ಅಲ್ಲೇ ರೊಟೀನಾಗಿ ಎಲ್ಲರಿಗೂ ಗೊತ್ತಾಗಿದೆ ಇಷ್ಟು ಗಂಟೆಗೆ ಬರ್ತೀವಿ ಅಂತ. ಅವರು ಬಂದಿರ್ತಾರೆ ಎಲ್ಲರೂ. ನಮ್ಮ ಸ್ಟಾಫೆಲ್ಲ ಅವ್ರದ್ದು ಇವನ್ ಮೊಬೈಲ್ ನಂಬರು ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾರೆ. ಇಂಥ ಕಡೆ ನಿಂತಿದ್ದೀವಿ, ಬನ್ನಿ ಟ್ರೀಟ್ಮೆಂಟ್ ತೊಗೊಳ್ಳಿ, ಮೇಡಮ್ ಬಂದಿದ್ದಾರೆ, ನಾವೆಲ್ಲ ಇದ್ದೀವಿ ಅಂತ.
ಈಗ ಒಂದು ಕಡೆ ಎಲ್ಲೋ ಒಂದು ಕಡೆ ಸಂಚಾರಿ ಆರೋಗ್ಯ ಘಟಕ ಏನಿದೆ, ಇದು ಕಾರ್ಮಿಕರ ಪಾಲಿಗೆ ಸಂಜೀವಿನಿ ಆಗಿದೆ ಹೇಗೆ?
ನನ್ನ ಮಟ್ಟಿಗೆ ಆಗಿದೆ ಅನಿಸುತ್ತೆ, ನನ್ನ ಮಟ್ಟಿಗೆ ಸಂಜೀವಿನಿ ಆಗಿದೆ.
ಸೊ ಇದಿಷ್ಟು ಏನು ಡಾಕ್ಟರ್ ಕಸ್ತೂರಿ ಅವರ ಮಾತಾಗಿರುವಂಥದ್ದು. ಅಂದರೆ ಏನು ಸಂಚಾರಿ ಆರೋಗ್ಯ ಘಟಕ ಏನಿದೆ ಕಾರ್ಮಿಕರ ಪಾಲಿಗೆ ಒಂದು ರೀತಿ ಸಂಜೀವಿನಿ ಆಗಿರುವಂಥದ್ದು. ಅಂದರೆ ಕಾರ್ಮಿಕರು ಏನು ಆರೋಗ್ಯದ ಸಮಸ್ಯೆಯಿಂದಾಗಿ ಅವರು ಆಸ್ಪತ್ರೆಗೆ ಅಲಿಬೇಕಾದಂಥ ಅವಶ್ಯಕತೆ ಇಲ್ಲ. ಅಂತಹ ಕಾರ್ಮಿಕರ ಬಳಿಗೆ ಇದೇ ಒಂದು ಆರೋಗ್ಯ ಘಟಕ ಬಂದು ಅವರಿಗೆ ಚಿಕಿತ್ಸೆ ನೀಡುವಂಥ ಕೆಲಸ ಕೂಡ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಹನುಮಂತರಾವ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.